ಸ್ವಲ್ಮೆಲು and welcome to our YouTube family Kudla Rampage. ಇವತ್ತು ಮತ್ತೊಮ್ಮೆ ನಾವು I G P ಆಫೀಸಿಗೆ ಬಂದಿದ್ದೀವಿ ಅಂತ ಹೇಳಿದರೆ, ಅಮಿತ್ ಸಿಂಗಿಗೆ ನಾವು ಲೆಟ್ರನ್ನು ಕೊಟ್ಟಿದ್ದರು ಪ್ರಸನ್ನ ರವಿ ಮೊನ್ನೆ, ನೀವೆಲ್ಲರೂ ನೋಡಿದ್ದೀರಿ. ಸೊ ಮಾಹುತನ ಕೇಸ್ ರೀಓಪನ್ ಆಗಬೇಕು ಅಂತ ಸೌಜನ್ಯನ ಅಕ್ವಿಟಲ್ ಕಮಿಟಿಯ ವಿಚಾರದ ಬಗ್ಗೆ ಮಾತಾಡೋಕೆ. ಸೊ ಅಮಿತ್ ಸಿಂಗ್ನ ಇವಾಗ ಟ್ರಾನ್ಸ್ಫರ್ ಆಗಿದೆ, ಬೋರೆಲಿಂಗಯ್ಯ ಅನ್ನುವಂಥ I G P ಕೂಡ ಬಂದಿದ್ದಾರೆ. ಸೊ ಗಿರೀಶ್ ಮಟ್ಟಣ್ಣವರು ಮತ್ತು ತಮ್ಮಣ್ಣ ಶೆಟ್ರು ಮತ್ತು ಪ್ರಸನ್ನ ರವಿ ಒಂದಷ್ಟು ಮಾತುಕತೆಯನ್ನು ನಡೆಸಿದ್ರು. ಏನು ಮಾತಾಡಿದ್ರು sir? I G P sir ಏನು ಹೇಳಿದರು?
ಎರಡು ವಿಷಯವನ್ನು ನಾವು ಪ್ರಸ್ತಾಪ ಮಾಡಿದ್ವಿ. ಈಗಾಗಲೇ ಒಂದು ಎರಡು ದಿನದ ಹಿಂದೆ ನಮ್ಮ ಪ್ರಸನ್ನಕ್ಕ ಅವರು ಮುತುವರ್ಜಿ ವಹಿಸಿ ಮತ್ತು ಎಲ್ಲ ಹೋರಾಟಗಾರರ ಜೊತೆಗೆ ಒಂದು ಎರಡು ಮೂರು ದಿನದ ಹಿಂದೆ ಹಿಂದಿರುವಂತಹ I G P ಸಾಹೇಬರಿಗೆ ಭೇಟಿಯಾಗಿದ್ದರು. ಭೇಟಿಯಾದಾಗ ಅವರು ಸೂಕ್ತವಾಗಿ ಸ್ಪಂದನೆಯನ್ನು ಕೊಟ್ಟಿದ್ದರು. ಆದರೆ ದುರಾದೃಷ್ಟವಶಾತ್ ಅವತ್ತಿನ ಸಾಯಂಕಾಲನೇ ಅವ್ರದ್ದು ವರ್ಗಾವಣೆ ಆದೇಶ ಬಂತು. ಕೆಲವೊಬ್ಬರು ಅವರ ವರ್ಗಾವಣೆ ಆಗಿದ್ದು ನಾವು ಎಲ್ಲರೂ ಹೋರಾಟಗಾರರು ಹೋಗಿದ್ದಕ್ಕೇ ಒತ್ತಡ ಬಂದು ಟ್ರಾನ್ಸ್ಫರ್ ಆಯಿತು ಅಂತ ಕೆಲವೊಂದಿಷ್ಟು ಕಲ್ಪನೆಗಳನ್ನು ಮಾಡಿಕೊಂಡಿದ್ರು. ಆದರೆ ಅದು ಯಾವುದು ಕೂಡ ಅಲ್ಲ, ಅದು ಚುನಾವಣೆಗೆ ಸಂಬಂಧಪಟ್ಟಂಥ ವರ್ಗಾವಣೆ. ಹೀಗಾಗಿ ನಮಗೆ ಮತ್ತೆ ಇವ್ರನ್ನ ಭೇಟಿಯಾಗುವಂಥ ಅನಿವಾರ್ಯತೆ ಇತ್ತು. ಪ್ರಸನ್ನಕ್ಕ ಅವರು ಕೂಡ ಅದ್ರ ಬಗ್ಗೆ ಸಾಕಷ್ಟು ಮುತುವರ್ಜಿ ವಹಿಸಿ ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ನೋಡಿ, ಈ ಪ್ರಕರಣಗಳಲ್ಲಿ ನಾವು ಫಾಲೋ ಅಪ್ ಮಾಡಬೇಕು ಪ್ರತಿಯೊಂದನ್ನು ಕೂಡ. ಒಬ್ಬ ಅಧಿಕಾರಿ ವರ್ಗಾವಣೆ ಆದ ತಕ್ಷಣವೇ ಅವ್ರ ಮುಂದೆ ನಾವು ಹೋಗಿ ನಿಂತ್ಕೋಬೇಕಾಗತ್ತೆ, ಸಮಸ್ಯೆಗಳನ್ನು ಹೇಳ್ಕೋಬೇಕಾಗತ್ತೆ. ಇಲ್ಲಿ ಈಗ ಮತ್ತೆ ನಾವು ಈಗಿನ ಹೊಸದಾಗಿ ಬಂದಂತಹ I G P ಸಾಹೇಬರಿಗೆ ನಾವು ತಮ್ಮಣ್ಣ ಶೆಟ್ಟರು, ಪ್ರಸನ್ನ ಪ್ರದೀಪ್ ಅವರು, ನಮ್ಮ ಮಂಚಿಯಿಂದ ಬಂದಂಥ ವಸಂತ್ ಅವರು ಒಂದು ಭೇಟಿಯಾಗಿ ಎರಡು ವಿಷಯಗಳನ್ನು ಅವ್ರ ಗಮನಕ್ಕೆ ತಂದಿದ್ದೀವಿ. ಒಂದು ಅಕ್ವಿಟಲ್ ಕಮಿಟಿ ಬಗ್ಗೆ, ಫಾರ್ಮೇಷನ್ ಆಫ್ ಅಕ್ವಿಟಲ್ ಕಮಿಟಿ ಬಗ್ಗೆ ಸ್ವಲ್ಪ ಚರ್ಚೆ ಆಯಿತು. ಅದಾದ ನಂತರ ಮಾವುತನ ಜೋಡಿ ಕೊಲೆ ಪ್ರಕರಣ ನೋಡಿ, ಅದು ಹನ್ನೆರಡು ವರ್ಷ ಆಯಿತು, ಹನ್ನೆರಡು ವರ್ಷ ಆಯಿತು. ಬಹುಶಃ ನನಗನ್ಸಿದ ಮಟ್ಟಿಗೆ ಇಡೀ ಕರ್ನಾಟಕದಲ್ಲಿ ಅಲ್ಲ, ಇಡೀ ದೇಶದಲ್ಲಿ ಒಂದು ಡಬಲ್ ಮರ್ಡರ್ ಕೇಸನ್ನು ಹನ್ನೆರಡು ವರ್ಷದವರೆಗೆ ಆರೋಪಿ ಇಲ್ಲ ಅಂತ ಹೇಳಿ ಆರೋಪಿ ಹೆಸರನ್ನು ಕಂಪ್ಲೇಂಟಲ್ಲಿ ಕೊಟ್ಟಾಗೂ ಕೂಡ, ಆ ಮೃತನ ಹೆಂಡತಿ ಕಂಪ್ಲೇಂಟಲ್ಲಿ ಕೊಟ್ಟಾಗಲೂ ಕೂಡ ಅವಳು ಕಂಪ್ಲೇಂಟನ್ನು ರಿಜೆಕ್ಟ್ ಮಾಡಿ, ಯಾರು ಸಂಶಯಾಸ್ಪದ ವ್ಯಕ್ತಿ ಇದ್ದಾನೆ ರಾಜೇಂದ್ರ ಅನ್ನೋನು, ಆ ಯಾರು ಕೊಲೆ ಮಾಡಿದಾನೆ ಅನ್ನುವಂತಹ ಸಂಶಯಾಸ್ಪದ ವ್ಯಕ್ತಿಯಿಂದ ದೂರು ತಗೊಂಡು ಪ್ರಕರಣವನ್ನು ಹನ್ನೆರಡು ವರ್ಷಗಳವರೆಗೆ ಎಳಿತಾರೆ ಅಂತ ಹೇಳಿದ್ರೆ ಬಹುಶಃ ಈ ದೇಶದಲ್ಲಿ ಮೊದಲನೇ ಪ್ರಕರಣ ಇದು. ಇಡೀ ದೇಶದಲ್ಲಿ ಜೋಡಿ ಕೊಲೆ ಪ್ರಕರಣ ಅಂದ ತಕ್ಷಣ, ಒಂದು ಕೊಲೆ ಪ್ರಕರಣ ಅಂದ ತಕ್ಷಣನೇ ಅದನ್ನ ಸಿ ಐ ಡಿಗೆ ವಹಿಸ್ಬೇಕು ಸಂಶಯಾಸ್ಪದ ಇದ್ರೆ, ಇಲ್ಲಾಂದ್ರೆ ಸಿ ಬಿ ಐಗೆ ವಹಿಸ್ತಾರೆ. ಇಲ್ಲಿ ಜೋಡಿ ಪ್ರಕರಣ ಯಾವ ಸಿ ಐ ಡಿ ಇಲ್ಲ, ಸಿ ಬಿ ಐ ಇಲ್ಲ, ಏನಿಲ್ಲ. ಸೌಜನ್ಯ ಪ್ರಕರಣದ ಇದರಲ್ಲಿ ಇದನ್ನು ಮುಚ್ಚಾಕ್ಬಿಟ್ರು. ಸೌಜನ್ಯನ ಕೂಡ ಬೇರೆ ಸಂತೋಷ್ ರಾವ್ನ ಸೇರಿಸಿ ಬೇರೆ ದಿಕ್ಕಲ್ಲಿ ತೆಗೆದುಕೊಂಡು ಹೋದರು. ಇದನ್ನು ನಾವು ಸ್ಪಷ್ಟವಾಗಿ ಇವತ್ತಿನ ಇವತ್ತೇ ಚಾರ್ಜ್ ತಗೊಂಡಿದ್ದಾರೆ ಸಾಹೇಬರು ಹೊಸದಾಗಿ, ಅವ್ರ ಗಮನಕ್ಕೆ ಪೂರ್ತಿಯಾಗಿ ನಾವು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೀವಿ. ಹೀಗಾಗಿ ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದು ಆಶಾಭಾವನೆ ನಮಗಿದೆ. ಅದ್ರ ಜೊತೆಗೆ ಅಕ್ವಿಟಲ್ ಕಮಿಟಿ ಬಗ್ಗೆನೂ ಕೂಡ ಅಧಿಕಾರಿಗಳ ಜೊತೆಗೆ ಮತ್ತು ಕಾನೂನು ತಜ್ಞರ ಜೊತೆಗೆ ಸಮಾಲೋಚನೆ ಮಾಡಿ ಆದಷ್ಟು ಬೇಗ ತೀರ್ಮಾನವನ್ನು ತಗೊಳ್ತೀನಿ ಅನ್ನೋ ಒಂದು ಒಳ್ಳೆಯ ಮಾತನ್ನು ಹೇಳಿದ್ದಾರೆ. ನಮ್ಮ ಎಲ್ಲ ಹೋರಾಟಗಾರರ ಕೆಲಸ ಏನಂತ ಹೇಳಿದ್ರೆ, ನಾವು ಬರೀ ಬೀದಿಯಲ್ಲಿ ಹೋರಾಟ ಮಾಡೋದು ಒಂದೇ ಅಲ್ಲ, ಹೇಳ್ತಾರಲ್ಲ, ನಮ್ಗೆ ಟೀಕೆ ಮಾಡ್ತಾರಲ್ಲ, ಬೀದಿ ಬದಿ ಹೋರಾಟ ಇಷ್ಟೇ ಅಲ್ಲ, ಪ್ರತಿಯೊಂದು ಕಡತಗಳನ್ನು ಕೂಡ ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಹೋಗಿ ನಿರಂತರವಾಗಿ ಅದನ್ನು ಫಾಲೋ ಕೂಡ ಮಾಡ್ತಾ ಇದ್ದೀವಿ. ಒಳ್ಳೆಯ ಆಶಾಭಾವನೆ ಇದೆ ನಮಗೆ, ಒಳ್ಳೆಯ ಬೆಳವಣಿಗೆ ಇದೆ. ಆನಂತರ ಒಳ್ಳೆಯ ಅಧಿಕಾರಿಗಳಿದ್ದಾರೆ, ಮಾನ್ಯ ಎಸ್ ಪಿ ಸಾಹೇಬ್ರು ಇರ್ಬೋದು, ಉಡುಪಿ ಎಸ್ ಪಿ ಅವರು ಇರ್ಬೋದು, ಮತ್ತು ಹಿಂದೆ ಅಮಿತ್ ಸಿಂಗ್ ಅವರು ಕೂಡ he was one of the best officer. ಈಗಿರೋ ಅಧಿಕಾರಿಗಳ ಬಗ್ಗೆನೂ ಕೂಡ ನಮ್ಗೆ ತುಂಬ ಒಳ್ಳೆಯ ವಿಶ್ವಾಸ ಇದೆ, ಸ್ಪಂದನೆ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಈಗ ಸೌಜನ್ಯ ಪ್ರಕರಣದಲ್ಲಿ ಅದು ವಿಶೇಷ ನ್ಯಾಯಾಲಯದಲ್ಲಿ ಸಂತೋಷ್ ರಾವ್ ಅಕ್ವಿಟ್ ಆದ, ಅದಾದ ನಂತರ ಅಪೀಲಿಗೆ ಹೋಗಿದ್ದಾರೆ. ಐದೂವರೆ ತಿಂಗಳಾದ ನಂತರ ಹೈಕೋರ್ಟಲ್ಲಿ ಅಪೀಲ್ ಇದೆ. ಮತ್ತು ಅದ್ರ ಬಗ್ಗೆ ಮಾತಾಡಿದರೆ ಅಂದರೆ ಹಿಡೀ ಹಿರಿಯ ರಾಜಕಾರಣಿಗಳಾಗಲಿ, ನಾವು ಮುಖ್ಯಮಂತ್ರಿಗಳು ಹೇಳೋದನ್ನು ಕೇಳಿದ್ದೀವಿ, ಮತ್ತು ಮಾನ್ಯ ಗೃಹ ಸಚಿವರು ಹೇಳೋದು ಕೇಳಿದ್ದೀವಿ, ಇದು ಮುಗಿದ ಅಧ್ಯಾಯ ಅಂತೆಲ್ಲ ಹೇಳಿದರು. ಇರಲಿ, ಅದ್ರ ಬಗ್ಗೆ ಈಗ ಕಾನೂನು ಸಮರ ನಡೆದಿದೆ. ಆದರೆ ಜೋಡಿ ಕೊಲೆ, ಮಾವುತನ ಜೋಡಿ ಕೊಲೆ, ಅದು ಆರೋಪಿನೇ ಸಿಕ್ಕಿಲ್ಲ. ಆನಂತರ ಅದನ್ನು ರೀಓಪನ್ ಮಾಡೋದು ಭಾಳ ಸುಲಭ. ಅದ್ರ ಪ್ರೊಸೀಜರ್ ಏನಂತ ಹೇಳಿದರೆ, ಬೆಳ್ತಂಗಡಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಮಾನ್ಯ ನ್ಯಾಯಾಲಯಕ್ಕೆ, ಅದು ಬೆಳ್ತಂಗಡಿ ನ್ಯಾಯಾಲಯಕ್ಕೇ, ಹೈಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ ಅಲ್ಲ, ಅಲ್ಲಿಯ ನ್ಯಾಯಾಲಯಕ್ಕೇ ಅಥವಾ ಸೆಷನ್ ಕೋರ್ಟಿಗೆ ಹೋಗಿ ಒಂದು ಪರ್ಮಿಷನ್ ತೊಗೋಬೇಕಿಷ್ಟೇ. ಅಲ್ಲಿ ವಾದ ವಿವಾದ ವಿಚಾರಣೆ ಏನೂ ಇಲ್ಲ, ಒಂದು ಪರ್ಮಿಷನ್ ತೊಗೋಬೇಕು. ನಾವು ಆರೋಪಿತನನ್ನು ಹುಡುಕ್ತೀವಿ ಅಂತೇಳಿ ಒಂದು ಪರ್ಮಿಷನ್, ಒಂದು ದಿನದ ಕೆಲಸ ಅದು. It's a one day work, ಅದು ಒನ್ ಡೇನಲ್ಲಿ ಅದು ತಗೊಳ್ಳುವಂಥ ಸಾಧ್ಯತೆ ಇದೆ. ಅದರ ಸಲುವಾಗಿ ನೀವು ಇಲ್ಲಿ ನಾವು ಏನು ವಿನಂತಿ ಮಾಡ್ಕೊಳಕ್ಕೆ ಬಂದಿದ್ವಿ, ಇವರು ಇಡೀ ವಲಯದ ಹಿರಿಯ ಅಧಿಕಾರಿಗಳು ಪೊಲೀಸ್ ಇಲಾಖೆ, ಹೀಗಾಗಿ ಇವರು ನಿರ್ದೇಶನ ಕೊಟ್ಟುಬಿಟ್ರೆ ಇವರದ ನಿರ್ದೇಶನದ ಮೇಲೆ ಒಂದು ದಿನದಲ್ಲಿ ಓಪನ್ ಆಗುತ್ತೆ ಮಾವುತನ ಕೇಸು. ಅದೇನು ಪೂರ್ತಿ ಮುಚ್ಚಿ ಹೋಗಿಲ್ಲ. ಆ ಸಿ ರಿಪೋರ್ಟ್ ಅಂದರೆ it can be reopened any time, any time. ಇದರ ಆ ಲೋಪದೋಷಗಳನ್ನು ನಾವು ಹೇಳ್ತಾ ನಾವು ವಿವರಣೆ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಅವ್ರ ಮನೆಯವ್ರು ಕೊಡಬೇಕಾಗಿತ್ತು, ಅವನ ಹೆಂಡತಿ ಸುಂದರಿ ಕೊಡಬೇಕಾಗಿದ್ದಂಥ ಕಂಪ್ಲೇಂಟನ್ನು ರಿಜೆಕ್ಟ್ ಮಾಡಿ ಯಾರ ಮೇಲೆ ಆಪಾದನೆ ಇದೆ ರಾಜೇಂದ್ರ ರೈ ಅವನ ಕಡೆಯಿಂದನೇ ಕಂಪ್ಲೇಂಟ್ ತೊಗೊಂಡಿದ್ದಾರೆ. ಹೀಗಾಗಿ ನೋಡಿ, ಯಾವತ್ತಿಗೂ ಕೂಡ ಬಿ ರಿಪೋರ್ಟ್ ಆಗಲಿ ಸಿ ರಿಪೋರ್ಟ್ ಆಗಲಿ ತಕರಾರಕ್ಕೂ ಅಂದರೆ ಆ ರಿಪೋರ್ಟ್ ಹಾಕಬೇಕಾದ್ರೆ ಆ ಕಂಪ್ಲೇನೆಂಟ್ ತಕರಾರು ಮಾಡುವಂಥ ಅವಕಾಶ ಇದೆ ನ್ಯಾಯಾಲಯದಲ್ಲಿ, as per C R P C. ಆ ಕಂಪ್ಲೇನೆಂಟ್ ಯಾರು ಅಂತ. ಇಲ್ಲಿ ಕಂಪ್ಲೇನೆಂಟ್ ಅವ್ರ ಪರಿವಾರದವ್ರು ಇಲ್ವೇ ಇಲ್ಲಲ್ಲ, ಆ ಕಡೆಯವರು ಇದ್ದಾರೆ. ಯಾರು ಹತ್ಯೆಯನ್ನು ಮಾಡಿದಂಥ ಸಂಶಯಾಸ್ಪದ ವ್ಯಕ್ತಿಗಳು ಅವ್ರ ಕಡೆ ಅಂತಲೇ ಕಂಪ್ಲೇಂಟ್ ತೊಗೊಂಡಿದ್ದಾರೆ. ಇಲ್ಲಿ ಇದೊಂದು ಟೆಕ್ನಿಕಲ್ ಹರ್ಡಲ್ ಮಾಡಿಟ್ಟಿದ್ದಾರೆ. ಆದರೆ I O ಇದ್ದ ಪೊಲೀಸರಿಗೆ ಅಧಿಕಾರ ಇದೆ, ಪೊಲೀಸರಿಗೆ ಅಧಿಕಾರ ಇದೆ. ಇದು ಸುಲಭವಾದ ಮಾರ್ಗ. ಇವರು ಮಾಡಲಿಲ್ಲ ಅಂತ ಹೇಳಿದರೆ ಇದನ್ನು ನಾವು ತಗೊಂಡು ಹೈಕೋರ್ಟಿಗೆ ಹೋಗಿ ಹೋಗ್ತೀವಿ ನಾವು. ಆದರೆ ನಾವು ಪೊಲೀಸರ ಜೊತೆಗೆ ಒಳ್ಳೆಯ ಸಂಬಂಧ ಬಾಂಧವ್ಯವನ್ನು ಇಟ್ಕೊಂಡು ನಾವೇನಿದು ಮನೆ ಸಲುವಾಗಿ ಕೇಳ್ತಾ ಇಲ್ಲ. ನಮ್ಮ ವೈಯಕ್ತಿಕವಾಗಿ ಪ್ರಸನ್ನಕ್ಕಾಗಲಿ ಮಹೇಶ್ ಶೆಟ್ಟರಾಗಲಿ, ಅವ್ರು ಮಹೇಶ್ ಶೆಟ್ಟರ್ ನೋಡಿ ಅವರು ಗಟ್ಟಿಯಾಗಿ ನಿಂತ್ಕೊಂಡಿದ್ದಕ್ಕೆ ಈ ಹೋರಾಟ ಇಷ್ಟೊಂದು ಈ ಮಟ್ಟಕ್ಕೆ ಬೆಳೆದಿದೆ. ಬಹುಶಃ ಅವ್ರು ಅವಾಗ ಹನ್ನೆರಡು ವರ್ಷದಿಂದ ಅಂದ್ಕೊಂಡಿರಲಿಲ್ಲ ಈ ಮಟ್ಟಕ್ಕೆ ಹೋಗ್ತದೆ ಅಂತೇಳಿ. ಜೋಡಿ ಮಾವುತನ ಕೇಸು ಆ ಥರ ಎಷ್ಟು ಜನರು ಕೊಂದಿದ್ದಾರೆ ಸರ್ ಅವರು?
ಕಾಲನ್ನೇ ಕತ್ತರಿಸಿ ಹಾಕಿದ್ದಾರೆ. ಎಷ್ಟು ಜನರು ಕೊಂದಿದ್ದಾರೆ, ಯಾವ ರಿಪೋರ್ಟ್ ಆಗಿಲ್ಲ. ಆದರೆ ಮಾವುತನ ಕೇಸು ಮತ್ತು ಸೌಜನ್ಯ ಕೇಸು, ಅದರಲ್ಲಿ ಮಾವುತನ ಕೇಸ್ನಲ್ಲಿ ಇವರಿಗೆ ಶಿಕ್ಷೆ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ದಟ್ಟವಾಗಿ ಕಾಣ್ತಾ ಇದೆ. ಹೀಗಾಗಿ ಅದನ್ನು ರೀಓಪನ್ ಮಾಡೋದಕ್ಕೆ. ಆನಂತರ ನೋಡಿ, ಸೌಜ ಯಾವುದು ಪದ್ಮಲತಾ ಕೇಸಲ್ಲಿ ಕೂಡ ಆರೋಪಿ ನಾಪತ್ತೆ. ಆವಾಗಲೂ ಕೂಡ ಸಂಶಯಾಸ್ಪದ ಆರೋಪಿಗಳು ಇವರೇ ಇದ್ರಲ್ಲ, ಹಾಂ, ಈ ಧರ್ಮೋದ್ಯಮ ಈ ದಣಿಗಳೇ ಇದ್ದರು. ಆನಂತರ ವೇದವಲ್ಲಿ ಪ್ರಕರಣದಲ್ಲಿ ಕೂಡ ಇವರೇ ಇದ್ದರು, ಆವಾಗಲೂ ಕೂಡ ಆರೋಪಿ ನಾಪತ್ತೆ. ಮಾವುತನ ಕೇಸ್ನಲ್ಲಿ ಕೂಡ ಆರೋಪಿ ನಾಪತ್ತೆ. ಸೌಜನ್ಯ ಪ್ರಕರಣದಲ್ಲಿ ಜನ ಎದ್ದು ನಿಂತ್ಕೊಂಡ್ರು ಅಂತ ಹೇಳಿ ಒಬ್ಬನ ಯಾವನೋ ಡಮ್ಮಿ ಸಂತೋಷ್ ರಾವ್ ಅಂತ ತಂದು ಕುಂದ್ರಿಸಿದ್ದಾರೆ. ಇಲ್ಲ ಅಂತಂದ್ರೆ ಆ ಪ್ರಕರಣದಲ್ಲಿ ಕೂಡ ಆರೋಪಿ ನಾಪತ್ತೆ. ಈ ಆರೋಪಿ ನಾಪತ್ತೆ ಅನ್ನೋದು ಒಂದು ಸಹಜ ಪ್ರಕ್ರಿಯೆ ಆಗಿಬಿಟ್ಟಿದೆ ಇಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆ ಧರ್ಮಸ್ಥಳದಲ್ಲಿ. ಹೀಗಾಗಿ ಎಳೆ ಎಳೆಗೆ ಹೇಳಿದ್ದೀವಿ. ನಾನು ಕೇಳೋದು ಅದೇ ನೋಡಿ, ಎಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ತೇನೆ ಮತ್ತು ವಿಶೇಷವಾಗಿ ಮಾಧ್ಯಮದವ್ರು ಕೇಳ್ಬೇಕು. ನಾವು ಮಾಧ್ಯಮದವ್ರು ಏನಂತಾರೆ, ಏ ಸೌಜನ್ಯ ಕೇಸಲ್ಲಿ ಇಂಜಂಕ್ಷನ್ ಇದೆ, ಇಂಜಂಕ್ಷನ್ ಇದೆ, ಮಾವುತನ ಕೇಸಲ್ಲಿ ಎಲ್ಲಿದೆ, ಯಾಕೆ ಮಾತಾಡ್ತಾ ಇಲ್ಲ? ಹೌದ್ ತಾನೇ? ಈಗ ಗೃಹ ಸಚಿವರು ಮುಗಿದ ಅಧ್ಯಾಯ ಅಂತಿದ್ರು, ಮಾವುತನ ಕೇಸ್ನಲ್ಲಿ ಹೆಂಗೆ ಮುಗಿದ ಅಧ್ಯಾಯ ಆಗುತ್ತೆ? ಹಾಂ, ಆರೋಪಿ ಇಲ್ಲೇ ಇವರೇ ಅಂತ ಹೇಳ್ಕೊಟ್ಟಿದ್ದಾರೆ. ಮೊನ್ನೆ ಗಣೇಶ್ ಕೂಡ ಸ್ವತಃ ಇಲ್ಲಿ ಬಂದಾಗನೇ ಹೇಳಿದ್ದಾರೆ, ಹೌದು ರಾಜೇಂದ್ರ ಏನೇ ಮಾಡಿದ್ದಾನೆ ಅಂತ ಸ್ವತಃ ಅವರ ಮಾವುತನ ಮಕ್ಕಳೇ ಹೇಳಿದ್ದಾರೆ. ಆ ನಂತರ ಮಾವುತನ ಹೆಂಡತಿನೇ ಹೇಳಿದಾಳೆ, ಏನಂತ, ಹೌದು ಇವನೇ ಮಾಡಿದ್ದಾನೆ ಅಂತ ಹೇಳಿ ಬರೆದು ರೈಟಿಂಗ್ನಲ್ಲಿ ಬರೆದು ಕೊಟ್ಟಿದ್ದಾಳೆ ಎಸ್ ಪಿ ಸಾಹೇಬ್ರಿಗೆ ಅವಾಗ. ಮತ್ತು ಹಂಗಿದ್ದಾಗ ಯಾಕೆ ಇವರು ಇದು ಮಾಡಬಾರ್ದು? ಆನಂತರ ಮಾಧ್ಯಮದವರು, ದೊಡ್ಡ ದೊಡ್ಡ ಚಾನಲ್ನವರು ಈ ಒಂದು ಹೇಳ್ತಾರೆ ಅವರು ಇಂಜೆಕ್ಷನ್ ತೊಗೊಂಡ್ಬಿಟ್ರು ಅಂತೇಳಿ. ಈ ಕೇಸ್ನಲ್ಲಿ ಎಲ್ಲಿ ಇಂಜೆಕ್ಷನ್ ಇದೆ? ಬಹುಶಃ ನೀವು ಅದನ್ನ ಟೆಲಿಕಾಸ್ಟ್ ಮಾಡಿದ ಮೇಲೆ ಮತ್ತೆ ತೊಗೊಳಕ್ಕೆ ಹೋಗ್ತಾರೆ, ಮಾವುತನ ಬಗ್ಗೆ ಯಾರೂ ಮಾತಾಡಬಾರ್ದು, ಹಾಂ ಕೋರ್ಟಿಗೆ ಹೋಗ್ಬೋದು ಇವರು. ಹಾಂ, ಅದಾದ ನಂತರ ಪದ್ಮಲತಾ ಬಗ್ಗೆ ಮಾತಾಡಕತ್ತಂದ್ರೆ ಮತ್ತೆ ಅದಕ್ಕೂ ಹೋಗ್ತಾರೆ. ಹಾಂ, ಆನಂತರ ಕುಯ್ಯಪ್ಪನ ಬಗ್ಗೆ ಮಾತಾಡೋಕೆ ಹೋದ ಕೂಡಲೇ ಮತ್ತೆ ಅದ್ರ ಬಗ್ಗೆನೂ ಅದ್ರ ಮೇಲೇನೂ ಹೋಗ್ತಾರೆ ಕೋರ್ಟಿಗೆ, ಮಾತಾಡಬಾರ್ದು, ದಣಿಗಳ ಹೆಸರು ತೆಗಿಬೇಡಿ, ದಣಿಗಳ ಹೆಸರು ತೆಗಿಬೇಡಿ ಅಂತೇಳಿ. ಇದು ಹೆಂಗಂತ ಹೇಳಿದ್ರೆ ನೋಡಿ, ಭಯೋತ್ಪಾದನೆ ಬಗ್ಗೆ ನೀವು ಪ್ರತಿಭಟನೆ ಮಾಡಿ, ಆದರೆ ಲ್ಯಾಡನ್ನ ಹೆಸರು ತೆಗಿಬೇಡಿ ಅಂದಂಗೆ. ಭಯೋತ್ಪಾದನೆ ಬಗ್ಗೆ ನೀವು ಮಾತಾಡಿ ಪ್ರತಿಭಟನೆ ಮಾಡಿ, ಆದರೆ ದಾವೂದನ್ನ ಹೆಸರು ತೆಗಿಬೇಡಿ ಅಂದಂಗೆ ಆಯ್ತಿದು. ನಾನು ಎಲ್ಲರಿಗೂ ಕೂಡ ಕೇಳ್ತಾ ಇದ್ದೇನೆ, ಮಾವುತನ ಕೇಸ್ ಬಗ್ಗೆ ಯಾಕೆ ಸುಮ್ಮನಿದ್ದೀರಿ? No technical hurdle, no legal hurdle, ಯಾಕೆ ಸುಮ್ಮನಿದ್ದೀರಿ? ವೆರಿ ಈಸಿ. ಒಂದು ಒಂದು ಸರ್, ನಾನು ಒಂದು ದಿನದ ಒಂದು ಒಂದು ಅರ್ಧ ದಿನದ ಕೆಲಸ ನ್ಯಾಯಾಲಯದಲ್ಲಿ ಹೋಗಬೇಕು, ಪರ್ಮಿಷನ್ ಕೊಟ್ಟೇ ಕೊಡ್ತಾರೆ. ಅದಕ್ಕೆ ಆ ವಿಷಯಗಳನ್ನು ಮಾನ್ಯ I G P ಸಾಹೇಬ್ರ ಗಮನಕ್ಕೆ ತಗೊಂಡು ಬಂದಿದ್ದೀವಿ ಮತ್ತು ಭಾಳ ಪಾಸಿಟಿವ್ ಆಗಿ ರಿಸ್ಪಾಂಡ್ ಮಾಡಿದ್ದಾರೆ. ಮತ್ತು ಎಸ್ ಪಿ ಸಾಹೇಬ್ರಿಗೂ ಕೂಡ ಅವ್ರ ಗಮನಕ್ಕೆ ತಂದಿದ್ದೀವಿ. ಹಿಂದೆ ಪ್ರಸನ್ನಕ್ಕಾಯಿತು, ನಾವು ಬೇರೆ ಬೇರೆ ನಮ್ಮ ಹೋರಾಟದ ವೇದಿಕೆಗಳಲ್ಲಿ ಕೂಡ ಒತ್ತಿ ಒತ್ತಿ ನಾವು ಅದನ್ನೇ ಹೇಳ್ತಾ ಇದ್ದೀವಿ. ನಾವು ನೋಡಿ, ಬರೀ ಹೋರಾಟದ ಅಂದರೆ ಅಲ್ಲಿ ಭಾಷಣ ಇಷ್ಟೇ ಅಲ್ಲ, ಭಾಷಣ ಜೊತೆಗೆ ಜನರ ಭಾಷಣ ಅಂತಂದರೆ ನಾವು ಜನರ ಜಾಗೃತಿ ಮಾಡು, ಜನ ಜಾಗೃತಿ ಜೊತೆಗೆ ಆಡಳಿತವನ್ನು ಕೂಡ ಜಾಗೃತಿ ಮಾಡುವಂಥ ಕೆಲಸ ನಿರಂತರವಾಗಿ ದಾಖಲೆಗಳನ್ನು ಕೊಟ್ಟು ಅವರಿಗೆ ಅದನ್ನು ಫಾಲೋ ಅಪ್ ಕೂಡ ಮಾಡ್ತಾ ಇದ್ದೀವಿ. ಕಾನೂನಿನ ಪ್ರಕ್ರಿಯೆಗಳನ್ನು ಕೂಡ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ, ಅದನ್ನು ಹಿಂಬಾಲಿಸ್ತಾ ಇದ್ದೀವಿ, ಬೆನ್ನು ಹತ್ತುತ್ತಾ ಇದ್ದೀವಿ.
ಕಳೆದ ವಾರ ನಾವು ಬಂದು I G ಪಿಗೆ ಒಂದು ಮನವಿ ಕೊಟ್ಟಿದ್ದೇವೆ, ಎಸ್ ಪಿಯನ್ನು ಭೇಟಿಯಾಗಿದ್ದೆವು. ಆದರೆ ಅಮಿತ್ ಸಿಂಗ್ ಅವರಿದ್ದರು, ಹತ್ತು ದಿವಸದಲ್ಲಿ ನೀವು ಇನ್ನೊಮ್ಮೆ ಬಂದು ಭೇಟಿಯಾಗಿ ನಾನು ಅದಕ್ಕೆ ಉತ್ತರ ಕೊಡ್ತೇನೆ ಅಂತ ಹೇಳಿದರು. ಭಾರಿ ಖುಷಿಯಾಗಿತ್ತು ನಮಗೆ. ಫೆಬ್ರವರಿ ಒಂದಕ್ಕೆ ನಾವು ಬಂದದ್ದು. ರಾತ್ರಿ ನೋಡುವಾಗ ಬೇಸರ ಆಯಿತು, ಟ್ರಾನ್ಸ್ಫರ್ ಆಗಿದೆ ಅಂತ. ಆದರೆ ಈಗ ಗೊತ್ತಾಯಿತು ಚುನಾವಣೆ ಇದಕ್ಕೆ ಹೋಗಿದ್ದಾರೆ, ಇನ್ನು ಎರಡು ತಿಂಗಳ ಕಾಲ ಅವರಿಲ್ಲ ಅಂತ ಈಗ I G P ಹೇಳಿದರು. ಆದರೆ ನಾವು ಇನ್ನೊಮ್ಮೆ ಇವರಿಗೆ ನೆನಪಿಸಿದಂದರೆ ಎರಡೂವರೆ ತಿಂಗಳ ಕಾಲ ಪುನಃ ನಾವು ಕಾಯುವ ಬದಲು ಇಬ್ಬರು ಆಚೆ ಈಚೆ ಪರಸ್ಪರ ಚರ್ಚೆ ಮಾಡಿಕೊಂಡು ಯಾವುದಾದ್ರೊಂದು ಹಂತಕ್ಕೆ ಬರ್ತಾರೆ. ಯಾಕೆಂದರೆ ಅಮಿತ್ ಸಿಂಗ್ ಅವರು ಸ್ಟ್ರಾಂಗ್ ಆಗಿದ್ದ I G P ಅವರು ಇಲ್ಲಿ ಇದ್ದವರು ಮೊದಲು. ಹಾಗಾಗಿ ಇವರು ನಮಗೆ ಒಳ್ಳೆ ಸ್ಪಂದಿಸಿದರು, ಇಬ್ಬರು ಅದನ್ನು ವಿಮರ್ಶಿಸಿ ಒಂದು ಹಂತಕ್ಕೆ ತರ್ತಾರಂತ ವಿಶ್ವಾಸ ನಮಗೆ ಉಂಟು. ಯಾಕೆಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಮಠಣ್ಣ ಅವರು ಹೇಳಿದಾಗೆ ನಾನು ಹೇಳಲೇಬೇಕು, ಆ ಒಂದು ಅಧಿಕಾರಿ ಇದ್ದದ್ದು ಅಯ್ಯೋ ಯೋಗೇಶ, ಸೌಜನ್ಯನ ಕೇಸಲ್ಲಿ ಸಹ ಎಲ್ಲ ಸಾಕ್ಷ್ಯ ಮಾ ನಾಶ ಮಾಡೋದು ಅದೇ ಯೋಗೇಶ, ಇದೇ ಯೋಗೇಶ ಮಾಂಸ ಮಾವುತನ ಕೇಸಲ್ಲಿ ಇದ್ದದ್ದು. ಹಾಗಾಗಿ ಬೇರೆ ಅಧಿಕಾರಿಗಳ ಮೇಲೆ ನಮ್ಗೆ ಏನು ಹೇಳಲಿಕ್ಕೆ ಆಗುದು, ಯಾಕಂದ್ರೆ ಪ್ರತಿಯೊಂದು ಕಾಣ್ತಾ ಉಂಟು ಈತ ಮಾಡಿದ ಕೆಲಸ. ಹಾಗಾಗಿ ಇವರು ಆ ಸ್ಪಂದನೆ ಕೊಡ್ತಾರೆ. ನಾವು ಇನ್ನೊಮ್ಮೆ ಭೇಟಿಯಾದದ್ದು ಅಮಿತ್ ಸಿಂಗ್ರು ಏನು ಮಾಡುವುದಿಲ್ಲ ಅಂತಲ್ಲ, ನಮ್ಗೆ ನೋವುಂಟು ಅವರು ಹೋದದಕ್ಕೆ. ಹಾಂ, ನಾವು ಹೋದ್ರು ನೋವುಂಟು. ಆದರೆ ಎರಡೂವರೆ ತಿಂಗಳ ಸ್ವಲ್ಪ ಚುನಾವಣೆಯ ಕೆಲಸ ಇರುವಾಗ ಅವರ ಒತ್ತಡದಲ್ಲಿ ಇದನ್ನು ಮುಂದೆ ಕೊಂಡೋಗ್ಲಿಕ್ಕೆ ಆಗದಾಗ ಇವರ ಬಗ್ಗೆ ಇವರಿಬ್ಬರು ಡಿಸ್ಕಷನ್ ಮಾಡಿ ಖಂಡಿತ ಅವ್ರು ಮುಂದೆ ಹೋಗ್ತಾರೆ. ಪುನಃ ಹತ್ತು ದಿವಸ ಕಾದು ನಾವು ಬರುವ ಬದಲು ಇವತ್ತೇ ನಾವು ಬಂದರೆ ಮುಂದುವರಿತಾರೆ. ಇವತ್ತು ಅವರು ಚಾರ್ಜ್ ತಗೊಂಡಿದ್ದಾರೆ, ಭಾರಿ ಸಂತೋಷ ನಮ್ಮನ್ನು ಭೇಟಿಯಾದರು. ನಾವು ಫಸ್ಟ್ ಭೇಟಿ ಅಂತ ಅನ್ನಿಸ್ತೇನೆ. ಇವತ್ತು ಚಾರ್ಜ್ ತಗೊಂಡು ನಮ್ಮ ಹತ್ರ ಕೂತು ಚಂದವಾಗಿ ಅವರು ಎಲ್ಲ ವಿಷಯವನ್ನು ಕೇಳಿ ಮುಂದಿನ ದಿನಗಳಲ್ಲಿ ನಿಮಗೆ ವಿಷಯ ತಿಳಿಸ್ತೇನೆ, ಮಾಡ್ತೇನೆ ಅಂತ ಹೇಳಿದರು.
ಅಧಿಕಾರಿಗಳನ್ನು ಭೇಟಿಯಾದೆವು. ತುಂಬ ಅವರು ಭಾರಿ ಒಂದು ಖುಷಿಯಲ್ಲಿ ನಮ್ಮ ಹತ್ರ ಮಾತಾಡಿದರು. ಇನ್ನೂ ಅನೇಕ ಅಲ್ಲಿಯ ಬೇರೆ ಬೇರೆ ವಿಚಾರಗಳ ಬಗ್ಗೆ ಪ್ರಶ್ನೆ ಕೇಳಿದರು. ಒಂದಷ್ಟು ಅವರು ಈಗ ತಾತ್ಕಾಲಿಕವಾಗಿ ಬಂದರು, ಅವರು ಪರ್ಮನೆಂಟಾಗಿ ನಿಲ್ಲಿ ಅಂತ ನನಗೆ ಆಸೆ ಆಗ್ತಾಯಿದೆ. ಯಾಕಂದರೆ ಬಹುಶಃ ಮಂಡ್ಯದ ಸಂಸ್ಕೃತಿ, ತುಳುನಾಡಿನ ಸಂಸ್ಕೃತಿ, ಅವರು ಮಂಡ್ಯದವರಂತೆ ಒಂಥರ ಹೊಂದಾಣಿಕೆ ಇದೆ. ಇಲ್ಲಿ ಸಂಸ್ಕೃತಿಯ ಬಗ್ಗೆ, ದೈವಾರಾಧನೆಯ ಬಗ್ಗೆ ತುಂಬ ವಿಚಾರಗಳನ್ನ ಕೇಳಿದರು, ಖುಷಿ ಆಯಿತು. ಖಂಡಿತ ಒಂದು ಏನೋ ಒಂದು ಅವರಲ್ಲಿ ಧೈರ್ಯ ತುಂಬಿದ್ರು ಅವರು, ಖಂಡಿತ ನಮಗೆ ನ್ಯಾಯ ಸಿಗ್ತದೆ. ಅಲ್ಲಿ ಸಿಕ್ಕುವಂಥ ನ್ಯಾಯ ಬರಿಯ ನೂರಾರು ಕೊಲೆಗಳಿಗೆ, ಅತ್ಯಾಚಾರಗಳಿಗೆ ಮಾತ್ರ ಅಲ್ಲ, ಅವರಿಂದ ಹಿಂಸೆಗೊಳಗಾಗಿ ರಾತ್ರಿ ಬೆಳಗಾಗೋದ್ರೊಳಗೆ ಮನೆ ಖಾಲಿ ಮಾಡಿ ಹೋದವರು ಇದ್ದಾರೆ. ಇವರಿಂದ ಸಮಸ್ಯೆಗಾಗಿ ಜೀವ ಭಯದಿಂದ ಓಡಿದವರಿದ್ದಾರೆ. ಬಹುಶಃ ಒಂದಷ್ಟು ಎಲ್ಲೆಲ್ಲೋ ಇವತ್ತು ಅವರ ಆಸ್ತಿ, ಅವರ ಪಾಸ್ತಿ ಕಾಶ್ಮೀರದಲ್ಲಿಯೂ ಈ ಪರಿಸ್ಥಿತಿ ಆಗಿರಲಿಕ್ಕಿಲ್ಲ. ಕಾಶ್ಮೀರದಲ್ಲಿಯೂ ಮತ್ತೆ ಕಾಶ್ಮೀರಿಗಳನ್ನಲ್ಲಿ ತರಿಸುವ ಕೆಲಸ ಆಯಿತು. ಅದೇ ರೀತಿ ಈ ಏನೀಗ ಈಗಿನ ಹೋರಾಟ ಇದೆಯಾ, ಅಲ್ಲಿಂದ ಹೋದಂಥ ಯಾರು ದುಃಖ ತಪ್ತ ಕುಟುಂಬಗಳಿದೆ ಮತ್ತೆ ಅಲ್ಲಿ ಬರಬೇಕು. ನಾನು ಮತ್ತೊಮ್ಮೆ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲರಿಗೂ ಮನವಿ ಮಾಡುವಂಥದ್ದು, ನ್ಯಾಯ ಕೊಡಿ, ನಮಗೆ ನ್ಯಾಯ ಕೊಡಿ ಅಂತ ಅಷ್ಟೇ.
ಇದಿಷ್ಟು ಗಿರೀಶ್ ಮಟ್ಟಣ್ಣವ್ರು ಮತ್ತು ಪ್ರಸನ್ನ ರವಿ ತಮ್ಮನ್ನ ಶೆಟ್ಟಿ ಹಾಡಿದಂಥ ಮಾತು ಅಂತ ಹೇಳಿದ್ರೆ, I G P ಹೊಸದಾಗಿ ಬಂದರೂ ಕೂಡ ಖಂಡಿತವಾಗ್ಲೂ ಒಂದಷ್ಟು ನ್ಯಾಯ ಸಿಗುವಂಥ ಭರವಸೆ ಇದೆ. ಯಾಕೆ ಅಂತ ಹೇಳಿದ್ರೆ I G P ಕೂಡ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ರು. ಗಿರೀಶ್ ಮಟ್ಟಣ್ಣವ್ರು ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ, ಪರಮೇಶ್ವರ್ ಅವರು ಹೇಳಿದ್ರು ಸೌಜನ್ಯ ಪ್ರಕಾರ ಆ, ಪ್ರಕರಣ ಅನ್ನುವಂಥದ್ದು ಒಂದು ಮುಗಿದ ಅಧ್ಯಾಯ ಅಂತೇಳಿ. ಆದರೆ ಆನೆ ಮಾವುತನ ಈಗ ಅಧ್ಯಾಯ ಪ್ರಾರಂಭ ಆಗಿದೆ. ಎಲ್ಲರೂ ಮಾಧ್ಯಮದವರು ಕೂಡ ಏನೂ ಇಂಜೆಕ್ಷನ್ ಆರ್ಡರ್ ಇಲ್ಲ, ಮುಂದೆ ತರ್ತಾರೋ ಇಲ್ವಾ ಅಂತೇಳು ಕೂಡ ಗೊತ್ತಿಲ್ಲ. ಆದರೆ ಇದರ ಬಗ್ಗೆ ಯಾಕೆ ಧ್ವನಿ ಎತ್ತುವುದಿಲ್ಲ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ.